ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮತ್ತೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ತಾವೆಲ್ಲ ತಮಿಳಿನಲ್ಲಿ ನುಡಿದಂತೆ ನಾನು ಗೀರ್ ತಳಿಯ ದನದ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಈ ತಳಿಯ ಮೂಲ, ಅದರ ಪ್ರಾಮುಖ್ಯತೆ, ಸಾಕಾಣಿಕೆಯ ಮಹತ್ವ, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ರೋಗ ರುಜಿನಗಳು, ಸಾಕುವ ರೀತಿ ಇತ್ಯಾದಿ ವಿಷಯಗಳ ಮಾಹಿತಿ ಒಳಗಿದ್ದು, ವಿಷಯ ಆರಂಭಿಸಿದ ಮುನ್ ಮುಂದೆ ಮೊದಲೇ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ದೊಡ್ಡ ಗಾತ್ರದ ತಳಿಯನ್ನು ನೋಡಿದರೆ ಇದೊಂದು ವಿದೇಶಿ ತಳಿ ಅಂತ ನಾವು ಭಾವಿಸಬೇಕಾಗ್ತದೆ. ಆದರೆ ಇದೊಂದು ಅಪ್ಪಟ ಭಾರತೀಯ ತಳಿಯಾಗಿದ್ದು, ಇದನ್ನು ಮೂಲತಃ ಗುಜರಾತ್ ರಾಜ್ಯದ ಹಳ್ಳಿಗಾಡು ಪ್ರದೇಶದಲ್ಲಿ ಅನಾದಿ ಕಾಲದಿಂದಲೂ ಬೃಹತ್ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಬೆಳೆಸಲಾಗ್ತಿದ್ದು, ಇದು ನಮ್ಮದೇ ತಳಿಯಾಗಿರುವುದರಿಂದ ನಮ್ಮ ವಾತಾವರಣದಲ್ಲಿ ಹೊಂದಿಕೊಳ್ಳುತ್ತದೆ. ಅಲ್ಲದೆ ಯಾವುದೇ ರೀತಿಯ ವಾತಾವರಣದಲ್ಲಿಯೂ ಸುಲಭವಾಗಿ ಹೊಂದಿಕೊಳ್ಳುವ ಸಾಮರ್ಥ್ಯವು ಈ ತಳಿಗಿರುತ್ತದೆ. ಮತ್ತು ಎಚ್ ಎಫ್ ಜರ್ಸಿ ಜಾನುವಾರುಗಳಿಗೆ ಹೋಲಿಸಿದಲ್ಲಿ ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುತ್ತದೆ. ಇತರ ಎಲ್ಲ ತಳಿಗಳಿಗಿಂತ ಇದು ಹೆಚ್ಚು ಹೆಸರುವಾಸಿಯಾಗಲು ಇದರ ಹಾಲಿನಲ್ಲಿರುವಂತಹ ಔಷಧಿ ಗುಣಗಳು. ಇದರ ಹಾಲನ್ನು ಸೇವಿಸುವುದರಿಂದ ಮನುಷ್ಯನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಆಗ್ತದೆ ಮತ್ತು ಹತ್ತು ಹಲವಾರು ಕಾಯಿಲೆಗಳಿಗೆ ಇದು ಔಷಧಿಯಂತಿರ್ತದೆ. ಪ್ರೋಟೀನ್ ಲಭ್ಯತೆಯ ವಿಷಯದಲ್ಲಿಯೂ ಈ ಹಾಲು ತುಂಬಾನೇ ಹೆಸರುವಾಸಿಯಾಗಿರ್ತದೆ. ಮುಖ್ಯವಾಗಿ ಈ ನಾಟಿ ತಳಿಯ ಹಾಲಿನಲ್ಲಿ ಸಾಧಾರಣ ಒಂದು ಎಂಬತ್ತು ಪರ್ಸೆಂಟ್ ಕ್ಯಾಸಿನ್ ಪ್ರೋಟೀನ್ ಒಳಗೊಂಡಿರುವುದು ಗಮನಾರ್ಹವಾದ ಸಂಗತಿಯಾಗುತ್ತದೆ. ಇತರೆ ತಳಿಗಳ ಹಾಲು ಸಾಧಾರಣ ಮಾರುಕಟ್ಟೆಯಲ್ಲಿ ಐವತ್ತು ರೂಪಾಯಿಗೆ ಒಂದು ಲೀಟರ್ ಸಿಗುವುದಾದರೆ, ಇದರ ಹಾಲಿಗೆ ಸಾಧಾರಣ ಎಂಬತ್ತು ರೂಪಾಯಿಯಿಂದ ನೂರ ಇಪ್ಪತ್ತು ರೂಪಾಯಿ ಬೆಲೆ ಸಿಗುತ್ತದೆ. ಇದರ ಶುದ್ಧ ತುಪ್ಪ ಮಾರುಕಟ್ಟೆಯಲ್ಲಿ ಇಂದು ಸಾವಿರದ ಐನೂರರಿಂದ ಎರಡು ಸಾವಿರ ರೂಪಾಯಿಗಳು ಇದ್ದು, ಬೇಡಿಕೆ ಜಾಸ್ತಿ ಇರುವುದರಿಂದ ಇದರ ಲಭ್ಯತೆಯು ಕಡಿಮೆ ಇರುತ್ತದೆ. ಇಂತಹ ಗೀರ್ ತಳಿಯ ದನಗಳಿಗೆ ಗಳಿಗೂ ಮಾರುಕಟ್ಟೆಯಲ್ಲಿ ತುಂಬಾನೇ ಡಿಮಾಂಡ್ ಇದ್ದು, ಹತ್ತು ತಿಂಗಳ ಹೆಣ್ಣು ಕರುವಿಗೆ ಸಾಧಾರಣ ಒಂದು ಐವತ್ತು ಸಾವಿರ ರೂಪಾಯಿ ಬೆಲೆ ಇರ್ತದೆ. ಪ್ಯೂರ್ ಗೀರ್ ತಳಿಯ ಹತ್ತು ಲೀಟರ್ ಹಾಲು ಕೊಡುವಂತಹ ಹಸುವಿಗೆ ಇಂದಿನ ಮಾರುಕಟ್ಟೆಯಲ್ಲಿ ಸಾಧಾರಣ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಬೆಲೆ ಇರ್ತದೆ. ಆದರೆ ಇತರ ಇದರ ಖರೀದಿಯಲ್ಲಿ ಶುದ್ಧ ತಳಿಯನ್ನು ಗುರುತಿಸುವುದು ಮುಖ್ಯವಾಗುತ್ತದೆ. ಇದನ್ನು ಸರ್ಟಿಫೈಡ್ ಮಾಡಿರುವ ಜಾನುಗಳನ್ನು ನಾವು ಖರೀದಿಸಬೇಕು. ಈ ಹಸುಗಳು ತನ್ನ ಜೀವಾವಧಿಯಲ್ಲಿ ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಕರು ನೀಡುತ್ತದೆ ಮತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಇದರ ಜೀವಾವಧಿ ಆಗಿರುತ್ತದೆ. ಈ ತಳಿಯ ವಿಶಿಷ್ಟ ಗುಣಗಳಿಂದಾಗಿ ಈ ತಳಿಯನ್ನು ವಿದೇಶಿಯರು ವಿದೇಶಕ್ಕೆ ಕೊಂಡೋಗಿ ತಳಿ ಅಭಿವೃದ್ಧಿಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಬ್ರೆಜಿಲ್ ದೇಶವು ಪ್ರಮುಖವಾಗಿರುತ್ತದೆ. ಈ ಹಸುಗಳು ಗಾತ್ರದಲ್ಲಿ ತುಂಬಾನೇ ದೊಡ್ಡದಾಗಿರುವುದರಿಂದ ಸಾಧಾರಣ ಒಂದು ಎಮ್ಮೆ ತಿನ್ನುವಷ್ಟು ಹಸಿ ಮತ್ತು ಒಣ ಹುಲ್ಲನ್ನು ತಿಂದು ಅಪಾರ ಪ್ರಮಾಣದ ಪ್ರಮಾಣದಲ್ಲಿ ಗೊಬ್ಬರ ಮತ್ತು ಗಂಜಲು ನೀಡುವುದರಿಂದ ಸಾವಯವ ಕೃಷಿ ಮಾಡುವ ಸಣ್ಣ ರೈತರಿಗೆ ಇದು ತುಂಬಾನೇ ಮುಖ್ಯವಾಗಿರುತ್ತದೆ. ಈ ದನಗಳನ್ನು ಅರೆಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕಾಣಿಕೆ ಮಾಡಿದಲ್ಲಿ ಉತ್ತಮವಾಗಿ ಬೆಳೆದುಕೊಳ್ಳುತ್ತವೆ. ಇವು ಎಲ್ಲ ರೀತಿಯ ಹುಲ್ಲುಗಳನ್ನು ಮೇದು ಬಹು ಬೇಗನೆ ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ. ಇದು ಗೀರ್ ತಳಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಹೆಚ್ಚಿನ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲು ಪ್ರಯತ್ನಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ಮನಪೂರ್ವಕವಾದ ಧನ್ಯವಾದಗಳು. Thank you, thank you very much.